ದೇವಾಂಗ ಸಂಘ ಸ್ಥಾಪನೆಯಾಗಿ 100ನೇ ವರ್ಷ, ಪ್ರತಿಭಾ ಪುರಸ್ಕಾರ ಆಗ್ತಾ ಇರೋದು 25ನೇ ವರ್ಷ. ಸತತವಾಗಿ 25 ವರ್ಷದಿಂದ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಈ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರಿಗೆ ಪುರಸ್ಕಾರ ಮಾಡಿ ಅವ್ರಿಗೆ ಒಂದು ಇನ್ನೂ ಉತ್ತೇಜನ ಕೊಡೋ ನಿಟ್ಟಿನಲ್ಲಿ ನಾವು ದೇವಾಂಗ ಸಂಘ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ದೇವಾಂಗ ಸಂಘದಲ್ಲಿ ಶೈಕ್ಷಣಿಕವಾಗಿ ಭಾಳ ನಾವು ಪ್ರಾಮುಖ್ಯತೆ ಕೊಟ್ಟು ನಮ್ಮ ಸಂಘ ನಡೆಸ್ತಾ ಇರೋದು. ಯಾಕಂದರೆ ದೇವಾಂಗ ಜನಾಂಗದಲ್ಲಿ ನೇಕಾರಿಕೆನೇ ವೃತ್ತಿ ಇತ್ತು, ಅದೆಲ್ಲ ನಶಿಸಿ ಹೋಗ್ತಾ ಇದೆ. ಮತ್ತು ಆ ಜನಾಂಗ ಏನಾದರೂ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಬರಬೇಕು ಅಂತ ಹೇಳಿ ನಾವು ಈಗಾಗಲೇ ದೇವಾಂಗ ಸಂಘದ ಅಡಿನಲ್ಲಿ ಹಾಸ್ಟೆಲ್ ಆಗ್ಬೋದು, ಶಾಲಾ ಕಾಲೇಜು, ಲಾ ಕಾಲೇಜ್ ಆಗ್ಬೋದು, ಎಲ್ಲ ನಡೆಸ್ಕೊಂಡು ಬರ್ತಾ ಇದ್ವಿ.
ನಮ್ಮ ಸಮಾಜದ ಬಗ್ಗೆನೂ ಒಂದು ಅಭಿಮಾನ ಬರುತ್ತೆ. ಮತ್ತೆ ಮುಂದೆ ನಾವು ಇನ್ನೂ ಚೆನ್ನಾಗಿ ಓದಿ ಇನ್ನೂ ಇನ್ನೂ ಒಳ್ಳೆ ಸ್ಥಾನಗಳಿಗೆ ಹೋಗ್ಬೇಕು ಅನ್ನುವಂಥ ಒಂದು ಮನೋಭಾವನೆ ಅವರಿಗೆ ಬರ್ಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ಉತ್ತೇಜಿಸೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮನ ಅವರ ತಂದೆ ತಾಯಿಗಳು ಮತ್ತೆ ಈ ನಮ್ಮ ಸಮಾಜದ ಗುರು ಹಿರಿಯರು, ಪೋಷಕರು ಎಲ್ಲರ ನಡುವೆ ಅವ್ರನ್ನ ಇಲ್ಲಿ ಗುರುತಿಸಿ ನಾವು ಅವ್ರನ್ನ ಬೆಳೆಸಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದೀವಿ.